ಹೌದು.
ಪ್ರೀತಿಯ ಅಕ್ಕನವರಿಗೆ, ನಾನು ಬಂದಾಗ ನಾನು ಕಳಿಸಿದಷ್ಟು ಹೇಳಿ ನೀವು ಕಳಿಸಿದ ಹಣ ಇನ್ನು ಇಲ್ಲಿವರೆಗೂ ಹಣ ಕಳಿಸಿಲ್ಲ. ಇನ್ನು ನಾಲ್ಕು ದಿನದಲ್ಲಿ ಹಣ ಕಳಿಸದಿದ್ದರೆ ನನ್ನನ್ನು ಕಾಲೇಜಿಂದ ಹೊರಗೆ ಹಾಕುತ್ತಾರೆ. ನಾಲ್ಕು ಜನರು ಕಾಲೇಜಿಂದ ಹೊರ ಹಾಕಿಸಿಕೊಂಡು ಅವಮಾನಿತನಾಗುವುದಕ್ಕಿಂತ ನಾನು ಸಾಯುವುದೇ ಮೇಲು. ಇನ್ನು ನಾಲ್ಕು ದಿನಗಳಲ್ಲಿ ಹಣ ಕಳಿಸಿದರೆ ನನ್ನನ್ನು ಮರೆತು ಬಿಡಿ, ನಾನು ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂತಿ ನಿನ್ನ ತಮ್ಮ ರಾಜೇಂದ್ರ.
ಅಯ್ಯಯ್ಯೋ ರಾಜೇಂದ್ರ, ಎಂತಹ ಕಾರ್ಯವನ್ನು ಮಾಡ್ತಿದ್ಯಪ್ಪ? ಏನ್ ಮಾಡ್ಲಿ, ನಿನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಾಶವಾಗೋದಕ್ಕೆ ನಾನು ಬಿಡೋದಿಲ್ಲಪ್ಪ, ಬಿಡೋದಿಲ್ಲ. ಹೇಗಾದ್ರೂ ಮಾಡಿ ಹಣವನ್ನು ಹೊಂದಿಸಿ ಹೊಂದಿಸ್ತೀನಿ. ಆದ್ರೆ ನೀನು ಮಾತ್ರ ನನ್ನಿಂದ ದೂರ ಆಗ್ತೀನಿ ಅನ್ನೋ ಮಾತನ್ನು ಮಾತನಾಡಬೇಡ ರಾಜೇಂದ್ರ. ಈಗೇನ್ ಮಾಡೋದು? ಮಾವ ಹಣವನ್ನು ತರ್ತೀನಿ ಅಂತ ಹೋಗಿ ಒಂದು ವಾರವಾದ್ರೂ ಪತ್ರನೂ ಬರ್ದಿಲ್ಲ, ಹಣವನ್ನು ಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ಈಗ ಯಾರ ಬಳಿ ಹಣ ಕೇಳ್ಬೇಕನ್ನೋದೇ ಗೊತ್ತಾಗ್ತಿಲ್ವಲ್ಲ, ಯಾರ ಬಳಿ ಹಣ ಕೇಳಲಿ?
ನಿನ್ನ ಮಾವ ದುಡಿದು ಮುಟ್ಟಿಸುವ ಈಗಾಗಲೇ ಪಡೆದಿರುವನು ನನ್ನಲ್ಲಿ ಸಾಕಷ್ಟು ಹಣ ಎಂದು ಮುಕ್ತವಾಯಿತು ನನ್ನ ಅವನ ಮಧ್ಯದ ಹಣದ ಋಣ. ನೀ ನನ್ನ ಆಸೆಯಂತೆ ನಡೆದರೆ ಮಾತ್ರ ನೀಡಬಲ್ಲೆ ನೀ ಬೇಡಿದಷ್ಟು ಹಣ. ಅಂದರೆ ಮುರಿ ಮುಂದುವರಿಯುವುದು ನಿನ್ನ ತಮ್ಮನ ಶಿಕ್ಷಣ.
ಹಾಗಾದ್ರೆ ಹಾಗಾದ್ರೆ ಹಣಕ್ಕಾಗಿ ಆ ನೀಚ ರುದ್ರೇಶನ ಮನೆಗೆ ಹೋಗ್ಬೇಕಾ? ಇಲ್ಲ, ಆ ಪಾಪಿ ತನ್ನ ಸ್ವಾರ್ಥವನ್ನು ಬಳಸ್ಕೊಂಡು ಹಣವನ್ನು ಕೊಡ್ತಾನೆ ಹೊರತು ಮನಸ್ಪೂರ್ವಕವಾಗಿ ನನಗೆ ಹಣವನ್ನು ಕೊಡೋದಿಲ್ಲ, ಕೊಡೋದಿಲ್ಲ.
ನಿನ್ನ ತಮ್ಮ ರಾಜೇಂದ್ರನು ಚೆನ್ನಾಗಿ ಓದಿಸಿ ಅವನನ್ನು ಯಾವುದಾದರೂ ಒಂದು ದೊಡ್ಡ ನೌಕರಿಗೆ ಹಚ್ಚಬೇಕೆಂಬುದು ನನ್ನ ಹಿರಿಯ ಆಸೆ. ಹಾಗೇನಾದರೂ ವಿಧಿ ನನ್ನ ಬಾಳಿನಲ್ಲಿ ತನ್ನ ಆಟ ಆಡಿದರೆ ನೀನು ನನ್ನ ಆಸೆಯನ್ನು ನಡೆಸಿಕೊಡುವೆಯಾ ಮಗು, ನಡೆಸಿಕೊಡುವೆಯಾ?
ಅಪ್ಪಾಜಿ, ಅಪ್ಪಾಜಿ, ನಿಮ್ಮ ಮಾತನ್ನು ನಾನು ನಡೆಸಿಕೊಡ್ತೀನಿ ಅಪ್ಪಾಜಿ, ನಡೆಸಿಕೊಡ್ತೀನಿ. ನಿಮ್ಮ ಪಾದ ಸಾಕ್ಷಿಯಾಗಿಯೂ ನನ್ನ ತಮ್ಮನ ವಿದ್ಯಾಭ್ಯಾಸವನ್ನು ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದೀನಿ ಅಪ್ಪಾಜಿ. ನಡೆಸ್ಕೊಡ್ತೀನಿ ಅಪ್ಪಾಜಿ, ನಡೆಸ್ಕೊಡ್ತೀನಿ.
ಶೀಲವತಿ, ಈಗ ನೀನು ನಿನ್ನ ತಮ್ಮನಿಗೆ ಸಹಾಯ ಮಾಡಲು ಉಳಿದಿರುವುದು ಒಂದೇ ದಾರಿ.
ಯಾವ ದಾರಿ?
ನೀನು ರುದ್ರೇಶನ ಬಳಿ ಹೋಗಿ ಹಣ ತರಲೇಬೇಕು. ಸಾಧ್ಯವಿಲ್ಲ.
ಇಲ್ಲ, ನಾನು ಸತ್ರ ಚಿಂತೆ ಇಲ್ಲ, ಆ ನೀಚನ ಬಳಿ ಮಾತ್ರ ನಾನು ಹೋಗೋದಿಲ್ಲ, ಹೋಗೋದಿಲ್ಲ.
<laughs> ಹಾಗಾದರೆ ನಿನ್ನ ತಮ್ಮನ ಶಿಕ್ಷಣವನ್ನು ಮುಂದುವರಿಯುವ ಆಸೆ ನಿನಗಿಲ್ಲವೇ? ನಿನ್ನ ತಂದೆಯ ಕೊಟ್ಟ ವಚನ ಹಂ ಉಳಿಸಿಕೊಳ್ಳುವ ಹಂಬಲ ನಿನಗಿಲ್ಲವೇ?
ಇದೆ, ಅತಿ ಹೆಚ್ಚಾಗಿ ಇದೆ. ಆದ್ರೆ ನಾನು ಪ್ರೀತಿಸುತ್ತಿರುವ ನನ್ನ ಮಾವನನ್ನ ತೊರೆದು ಆ ನೀಚ ರುದ್ರೇಶನ ಮಾತನ್ನು ಕೇಳಿ ಆತನೊಂದಿಗೆ ನಾನು ಸರಸವಾಡಬೇಕೇ?
ಆಡಲೇಬೇಕು. ನಿನ್ನ ತಮ್ಮ ಓದಿಗಾಗಿ ನೀನು ನಿನ್ನ ಪ್ರೀತಿಯನ್ನು ತ್ಯಾಗ ಮಾಡಲೇಬೇಕು.
ಅಯ್ಯೋ, ಅದು ಯಾವ ಶಕ್ತಿ ನನ್ನ ಮನಸ್ಸನ್ನು ಪ್ರೇರೇಪಿಸಿ ನನ್ನ ಈ ಕೆಲಸ ಕೇಳಿತಾ ಇದೆ? ಅದ್ಯಾವ ಶಕ್ತಿ ಎಮ್ಮರವಾಗಿ ಬೆಳೆದಿರುವ ಈ ನನ್ನ ಪ್ರೀತಿಯ ಮರವನ್ನು ಕಿತ್ತೀಸಬೇಕೆಂದು ಹೇಳುತ್ತಿದೆ?
ಯಾವ ಶಕ್ತಿಯೂ ಅಲ್ಲ, ನಿನ್ನ ತಮ್ಮನ ಪ್ರೀತಿ. ಚೆನ್ನಾಗಿ ವಿಚಾರಿಸು ಶೀಲವತಿ. ಕೇವಲ ಇನ್ನು ನಾಲ್ಕು ದಿನ ಕಳೆದರೆ ನಿನ್ನ ತಮ್ಮ ನಿನ್ನಿಂದ ಬಹುದೂರ ಹೋಗುತ್ತಾನೆ. ಆಗ ನೀನೆಷ್ಟು ಅತ್ತರೂ ವ್ಯರ್ಥ.
ಹೌದು, ನನ್ನ ತಮ್ಮ ನನ್ನ ತಮ್ಮ ಸಾಯಬಾರ್ದು. ಆತನ ವಿದ್ಯಾಭ್ಯಾಸಕ್ಕಾಗಿ ನನ್ನ ಹಣವನ್ನು ಹೊಂದಿಸಲೇಬೇಕು. ಅದಕ್ಕಾಗಿ ಅದಕ್ಕಾಗಿ ನನ್ನ ಪ್ರೇಮವನ್ನು ತ್ಯಾಗ ಮಾಡಲೇಬೇಕು, ನನ್ನ ಪ್ರೀತಿ ತ್ಯಾಗ ಮಾಡಲೇಬೇಕು.
ಹಾಗಾದ್ರೆ ತಡ ಮಾಡದೆ ತೆರಳು ರುದ್ರೇಶನ ಬಳಿಗೆ. ಶೀಲಾ, ದೀಪ ಬೆಳಗುವುದು ತನಗೆ ಬೆಳಕು ಮಾಡಿಕೊಳ್ಳುವುದಲ್ಲ, ಅನ್ಯರಿಗೆ ಬೆಳಕು ನೀಡಲು.
ಹೌದು, ಆ ರುದ್ರೇಶನ ಬಳಿ ಹೋಗಿ ನನ್ನ ಹಣವನ್ನು ಕೇಳಲೇಬೇಕು, ನನ್ನ ಪ್ರೀತಿಯನ್ನು ತ್ಯಾಗ ಮಾಡಲೇಬೇಕು. ಮಾವ, ಈ ನನ್ನ ತಪ್ಪನ್ನ ಕ್ಷಮಿಸ್ಬಿಡು ಮಾವ, ಕ್ಷಮಿಸ್ಬಿಡು.
ಹುಚ್ಚಿ, ಹರಿಯುವ ನೀರಿನಲ್ಲಿ ಬಿದ್ದವನು ಆ ನೀರು ಉಪ್ಪೇ ಸಿಹಿಯೇ ಎಂದು ವಿಚಾರ ಮಾಡ್ತಾ ನಿಲ್ಲಬಾರದು. ಮೊದಲು ಈಜಿ ದಡ ಸೇರಲು ಪ್ರಯತ್ನಿಸಬೇಕು.
ಒಂದು ವೇಳೆ ಆ ರುದ್ರೇಶ್ ನನಗೆ ಸತಿ ಸ್ಥಾನ ನೀಡ್ತಾನೆ ಅಂದ್ರೆ ಆತನ ಪ್ರೀತಿಯನ್ನ ನಾನು ಒಪ್ಕೊಳ್ತೀನಿ. ಆದ್ರೆ ಮಾವ, ನನ್ನ ತಪ್ಪನ್ನು ಕ್ಷಮಿಸ್ಬಿಡು ಮಾವ. ಈ ಜನ್ಮದಲ್ಲಿ ನಿನ್ನ ಹೆಂಡತಿಯಾಗಿ ಬರುವ ಯೋಗ್ಯತೆ ನನಗಿಲ್ಲ ಮಾವ, ಇಲ್ಲ. ಮುಂದಿನ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ಆದ್ರೆ ಮಾವ, ನಿನ್ನ ಮಡದಿಯಾಗಿ ನಿನ್ನನ್ನು ಸೇವೆಯನ್ನು ಸಲ್ಲಿಸ್ತೀನಿ ಮಾವ, ಸೇವೆಯನ್ನು ಸಲ್ಲಿಸ್ತೀನಿ.
ನಿಲ್ಲು ಬಾಲೆ, ಸಿಲುಕದಿರು ಮನದ ಚಮತ್ಕಾರಕ್ಕೆ. ಶೀಲಾ, ದುರ್ಬಲ ಮನಕ್ಕೆ ಹೆದರಿ ಮುಂದಿಟ್ಟಾಡಿ ಹಿಂದೆ ಹಿಡಿದರು ನಿನಗೆ ನಿನ್ನ ತಮ್ಮನ ಪ್ರಾಣ. ಬೇಕಾದಲ್ಲಿ ಬೇಗ ಸಾಗು, ಹೋಗು, ಬೇಕಾದಲ್ಲಿ ಸಾಗು.
ಹೌದು, ನನಗೆ ನನ್ನ ತಮ್ಮನೇ ಮುಖ್ಯ. ಈ ನನ್ನ ಜೀವಕ್ಕಿಂತ, ನನ್ನ ಪ್ರೀತಿಗಿಂತ ನನ್ನ ತಮ್ಮನೇ ಮುಖ್ಯ. ನನ್ನ ತಮ್ಮನಿಗಾಗಿ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಹೌದು, ಆ ರುದ್ರೇಶನ ಬಳಿ ಹೋಗಿ ಹೇಗಾದ್ರೂ ಮಾಡಿ ಹಣವನ್ನು ಒದಗಿಸ್ಲೇಬೇಕು.
ಜೈ ಏತು ಬದುದು ಎಲ್ಲದು ಸಿಕ್ಕುದು. ಶಿವಾಯ ನಮಃ.
ಶಿಷ್ಯ, ಇವತ್ತು ಬಹಳ ಹುಷಾರಿಂದ ಇರ್ಬೇಕು ಮಗನ.
ಗುರುಗಳ,
ಮತ್ತ ನೀನ ಏನಕ್ಕೇನಾರ ಮಾಡಿ ನಮ್ಮ ಪ್ಲಾನ್ ಎಲ್ಲ ನಾಶ ಮಾಡಿಬಿಟ್ಟಿ ಮತ್ತ ಅಂದೆ.
ನಾ ಹುಷಾರಾಗಿರ್ತಾನೆ, ಮೊದಲ ನೀನು ಹುಷಾರಾಗಿರೋದು ಕಲ್ಕಾರ್ಲಿ ಯಪ್ಪ. ಹೆಣ್ಮಕ್ಳು ಎದ್ರಿ ಬಂದ್ರು ಅನ್ನೋದು ಅಷ್ಟ ತಡ, ನಿಂದು ಪೂರಾ ಟೆನ್ಷನ್ ಕಳ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಿ. ನೀ ನನ್ನ ಕಣ್ಣಾಗ ಏನಾರ ಮಣ್ಣುಜ್ಜಿ ಆಕಿನ್ನ ಅದನ್ನ ಮುಟ್ಟೋದು ಇದನ್ನ ಮುಟ್ಟೋದು ಮಾಡಿ ಅಂದ್ರ ಹಿಂದಿನಂಗ ತಡ್ಕೊಳ್ಳೋ ಶಕ್ತಿ ನಮಗ್ ಉಳ್ದಿಲ್ಲಪ್ಪ. ಈಗ
ಲೇ, ಆಕಿನ್ನೇನು ಮದುವೆ ಮಾಡ್ಕೋಬೇಕು ಅಂತ ಮಾಡಿ ಏನ್ಲೇ ನೀನ?
ಬಾಳ ಅಂದ್ರ ಇವತ್ತು ಬೆಳಕ್ ಕರಿಯೋ ತನಕ ನಮ್ಮ ಹತ್ರ ಇರ್ತಾಳಲ್ಲಿ ಹೊಂಟ್ಲ ಬೆಳಕ್ ಹರಿದ್ರ. ಅಲ್ಲಲ್ಲಿ ಇಂಥ ವೇಷ ಹಣ್ಣು ಬಂದು ಹೋಗ್ಯವಲ್ಲಿ ನಮ್ಮ ಜೀವನದಾಗ.
ಬೇಕಾದಷ್ಟು ಹೆಣ್ಣು ಬಂದು ಹೋಗಿರುವಲ್ವಾ ಕಲೆ, ಆದ್ರ ಈ ಚೆನ್ನಿ ಬಗ್ಗೆ ನನ್ನ ಮನಸ್ಸಿನ ಬ್ಯಾರೆ ಐತಿ, ಬ್ಯಾರೆ ಐತಿ.
ಅಂದ್ರ ನಮ್ಮ ಕೈ ಕೊಟ್ಟನಿ ಆಕಿ ಕೂಡ ಸಂಸಾರ ಹುಡ್ಬೇಕು ಅಂತ ಮಾಡಿ ಏನ್ಲಿ.
ಅಲ್ಲಿ ಬಾಳ್ಯಾಗ ಹತ್ತ ಹಂಗೇನಿಲ್ಲ, ಬಾಳ್ಯಾಗ ಹತ್ತದಾದ್ರ ನಾನು ಒಬ್ಬನ ಹತ್ತ ನಮಗನ, ಬಾಳೆ ಹತ್ತದಾದ್ರ ನಾನು ನೀನು ಇಬ್ರು ಕೂಡ ಬಾಳ್ಯಾಗ ಹತ್ತನಂತಲೇ.
ಮೊದಲ ಊರು ಸೇರಿ ಆಮೇಲೆ ಎಲ್ಲ ವಿಚಾರ ಮಾಡೋಣಂತ. ಮತ್ತ ನಮ್ಮ ಸಾಮಾನ ಎಲ್ಲ ಹಾಕೊಂಡು ಎಲ್ಲಲ್ಲಿ ಚೀಲದಾಗ.
ಅಲೇ ಇವನ ಅಪ್ಪನ ಹಣ ಸಾಮಾನ ಏನದಂದ್ರೆ ಬಾಳ್ಯ ಶಿಷ್ಯ. ಇದೊಂದು ಡಬರಿ ಮತ್ತ ತಡಿಯಪ್ಪ ತೋರಿಸ್ತೀನಿ ನಮ್ಮ ಸಾಮಾನುಗಳು ಏನೇನದವ ನಾವು. ಇದೊಂದು ಹರ್ಕಲ್ ಮುರ್ಕಲ್ ತಾಡಬ, ಮತ್ತ ಇನ್ನೊಂದು ಸಣ್ಣ ಚಮಚ, ಇವು ಮೂರು ಈ ನಮ್ಮ ಶಿಷ್ಯನ ಕೈ ಕೊಟ್ಟು ರೆಡಿಯಾಗಿ ನಿಲ್ಲಿಸೇಬಿಟ್ಟೆನಪ್ಪ.
ಹೌದಲಿ ಹೌದಲಿ ಮರೆಯ, ಈ ಅಂಗಿ ಕಳೆದು ಯಾವಾಗ ಹೊಳಿ ಕಾಣಿಸ್ಯಾವ ಅನ್ನಂಗೈತ್ ನೋಡ್ಲಿ ನನಗ.
ಹೌದಲೇಪ್ಪ, ಈ ಕಪ್ಪನಿಯ ಕಮಟು ವಾಸನೆ ನನ್ನ ತಲೆ ಚಿಟ್ಟ ಅಂದ್ ಹೋಗೈತೆ ನೋಡಲೆ. ಮೊದಲು ಇವನ ಬೆಂಗಳೂರು ಮುಟ್ಟದ ತಡ, ಇವನ ಮೊದಲು ಕಳಿಸಿ ಹೋಗದ ಬ್ಯಾರೆ ಡ್ರೆಸ್ ಹಾಕ್ಯಬೇಕಂತ ಮಾಡಿ ನೋಡಲೆ ನಾವು.
ಹೌದಲಿ ಮರೆಯ, ಇವತ್ತು ಯಾಕೋ ನನಗೆ ಎಡಗಣ್ಣ ಹಾರಾಕ್ ನಿಂತ್ಬಿಟ್ಟತಲಿ.
ಅಲ್ಲಲ್ಲಿ ನೀ ಭಾರಿ ಅಪಶಕರದ ಮನುಷ್ಯ ಆಗಿ ನೋಡಲೆ.
ಇಲ್ಲ
ಹಿಂದಿನ ಜನದಾಗ ನೀನು ಹಲ್ಲಿಗಿಲ್ಲ ಆಗ್ಬಿಟ್ಟಿದ್ದೇನು ಹೋಮಗನ ನೀನು.
ಇಲ್ಲಲಿ, ಶಕುನ ಶಾಸ್ತ್ರದೊಳಗ ನಾ ಬಾಳ ಪಂಡಿತ ಆದ ನಂತರ ನನಗೆ ಈ ಗುರುಸ್ಥಾನ ಸಿಕ್ಕತಿ.
ನಿನ್ನ ಮಾತು ನಂಬಬೇಕ ನಾನು ಒಬ್ಬನ ನೋಡಲೆ. ಈ ಕುಂತ ಜನ ದೇವ್ರ ರಾಣಿ ಮಾಡಿ ಹೇಳ್ತಾನೆ, ಯಾರ್ಯಾರು ನಂಬಂಗಲ್ಲ. ನೀ ಮೊದ್ಲ ಪಡ್ಕೋಸಿ ಸ್ವಾಮಿ. ಲೇ ಹೊಂಟೇವಿ ಅಂದಾಗ ಎಲ್ಲ ಸದ್ದು ಮಾಡ್ಕೊಂಡ್ ಇಲ್ಲಿಂದ ಇತ್ಲಾಗ ಹೋಗಿಬಿಡಣ ಬಾರಿ ಏಪ್ಪ ಮೊದಲ.
ಹೊಂಟೇವಿ ಅಂದ್ಯಾಗ ಮತ್ತೆ ತಡ, ಹೋಗೇ ಬಿಡ ನಡಿ.
ಜೈ
ಜೈ ಗುರುವೇ ನಮಃ.
ಜೈ. ಎದ್ದು ಬದದ ತಲಿಕಾಲ ಬಲಿಕಾಲ ಎಲ್ಲ ಸಿಗೋದು ಶಿವಾಯ ನಮಃ.
ಶ್ರೀಮಂತರೇ,
Welcome miss Sheela, welcome. What, ಇಲ್ಲಿಯವರೆಗೆ ಬಂದು ಬಿಟ್ಟೆ?
ಶ್ರೀಮಂತರೇ, ನಿಮ್ಮ ಬಳಿ ಒಂದು ವಿಚಾರವನ್ನು ಮಾತನಾಡಬೇಕಾಗಿತ್ತು.
ನಿಮ್ಮ ಬಳಿ ನಾನೊಂದು ಸಹಾಯ ಕೇಳ್ಕೊಂಡು ಬಂದಿದ್ದೀನಿ. ನೀವು ಸಹಾಯ ಮಾಡಿದ್ರೆ ನಿಮಗೆ ಪುಣ್ಯ ಬರುತ್ತೆ ಶ್ರೀಮಂತರೇ.
ಸಹ ಸಹಾಯ ಅದು ನನ್ನಿಂದ ನಿನಗೆ. ನೀನು ಯಾವ ಸಹಾಯಕ್ಕಾಗಿ ಈ ರುದ್ರೇಶನೆದುರು ಬಂದು ನಿಂತಿರುವೆ ಅಂತ ಕೇಳಬಹುದೇ?
ಹೇಳ್ತೀನಿ ಶ್ರೀಮಂತರೇ, ಇನ್ನು ನಾಲ್ಕು ದಿನಗಳಲ್ಲಿ ನನ್ನ ತಮ್ಮನಿಗೆ ನಾನು ಎರಡು ಸಾವಿರ ರೂಪಾಯಿ ಫೀಸ್ ಕಟ್ಟದೆ ಹೋದ್ರೆ ಅವನ್ನ ಕಾಲೇಜಿಂದ ಹೊರಗಡೆ ಹಾಕ್ತಾರೆ. ಒಂದ್ ವೇಳೆ ಅವ್ರು ಕಾಲೇಜಿಂದ ಹೊರಗಡೆ ಹಾಕಿದ್ರೆ ನನ್ನ ತಮ್ಮ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಪತ್ರ ಬರೆದಿದ್ದಾರೆ. ಹೇಗಾದ್ರೂ ಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಎರಡು ಸಾವಿರ ರೂಪಾಯಿ ಹಣ ಕೊಡಿ ಶ್ರೀಮಂತರೇ.
ಏನು, ನಾನು ಎರಡು ಸಾವಿರ ರೂಪಾಯಿ ಸಹಾಯ ಮಾಡಬೇಕಲ್ಲವೇ?
ಹೌದು ಶ್ರೀಮಂತರೇ.
ಶೀಲಾ, ನಿನ್ನ ಬಾಳಿನಲ್ಲಿ ಕವಿದ ಕಾರ್ ಕವಿದ ಕತ್ತಲೆಯನ್ನು ಹೊಡೆದೋಡಿಸಿ ನಿನಗೆ ಬೆಳಕಿನ ಪರಿಚಯ ಮಾಡಿಕೊಡಬೇಕೆಂದು ಬಂದು ಹೊಳೆವ ಈ ರತ್ನದ ಹರಳನ್ನು ತಿರಸ್ಕರಿಸಿ ಕ್ಷಣಿಕ ಬೆಳಕು ನೀಡಬಲ್ಲ ಹೊನ್ನಿನ ಹುಳವನ್ನೇ ನಂಬಿಕೊಂಡಿರುತ್ತೇನೆಂದು ಹೇಳಿದ ದಿನವೇ ನನಗೆ ಗೊತ್ತಿತ್ತು. ನೀನು ಒಂದಿಲ್ ಒಂದು ದಿನ ನನ್ನ ಹತ್ತಿರ ಬರುವೆಯಾ ಅಂದು.
ನೋಡಿ ಶ್ರೀಮಂತರೇ, ಅದೃಷ್ಟ ಕೈ ಕೊಟ್ಟು ಈ ನಮ್ಮ ಬಾಳು ತಲೆ ಕೆಳಗಾಗಿ ಬಿದ್ದಾಗ ದಯವಿಟ್ಟು ಚುಚ್ಚು ಮಾತುಗಳನ್ನ ಮಾತನಾಡಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯಮಾಡಿ ನನಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡಿ ಶ್ರೀಮಂತರೇ.
ಮನೆಗೆ ಬಂದ ನತದುಷ್ಟರನ್ನು ಮರಳಿ ಕಳುಹಿಸುವ ಕಲ್ಲು ಹೃದಯ ನನ್ನದಲ್ಲ. ನಿನಗೆ ಸಹಾಯ ಮಾಡುತ್ತೇನೆ, ಆದರೆ ನನ್ನದೊಂದು ಕಂಡೀಷನ್.
ಹೇಳಿ ಶ್ರೀಮಂತರೇ.
ನನ್ನ ಮನದಲ್ಲಿ ಮೂಡಿ ನಿಂತಿರುವ ನಿನ್ನ ಕಲ್ಪನೆಯ ಮೂರ್ತಿಯು ಸಾಕ್ಷಾತ್ಕಾರವಾದ ಇಂದಿನ ದಿನ ನನ್ನಲ್ಲಿ.
ಶ್ರೀಮಂತರೇ,
ನೋ, ಇನ್ನು ಮೇಲೆ ನಾನು ನಿನಗೆ ಶ್ರೀಮಂತನಲ್ಲ, ನಿನ್ನ ಸೌಂದರ್ಯಾರಾಧಕ.
ಆಗಲಿ ಶ್ರೀಮಂತರೇ, ನಿಮ್ಮ ಮಾತಿನಂತೆಯೇ ನಾನು ಕೇಳ್ತೀನಿ. ಆದ್ರೆ ನನ್ನದೊಂದು ಕಂಡೀಷನ್.
ಏನದು?
ನೀವು ನನಗೆ ಸತಿ ಸ್ಥಾನ ನೀಡ್ತೀರಾ ಅಂತಂದ್ರೆ ನಿಮ್ಮ ಮಾತಿಗೆ ನಾನು ಒಪ್ಕೊಳ್ತೀನಿ.
ಶೀಲಾ, ಹೆತ್ತ ನನ್ನ ತಾಯಿಯ ಮೇಲೆ ಆಣೆ ನಿಟ್ಟು ಮಾತು ಕೊಡುವೆ. ನಿನಗೆ ನನ್ನ ಸತಿಯ ಸ್ಥಾನ ನೀಡಿ ಸ್ವೀಕರಿಸುವೆ. ಕಮಾನ್ ಶೀಲಾ, ಕಮಾನ್.
ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ. ಸುಂದರ ಲೋಕದ ಗತದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಗತದಲ್ಲಿ ನೀನೇ ಅನುಪಮ. ಈ ಸಂಗಮ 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 ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಅಚ್ಚಾಗಿರುವೆ. ನನ್ನ ಬಾಳ ಪುಟ ಪುಟದಲ್ಲೂ ಎಂದು ನೀನು ಅಚ್ಚಾಗಿರುವೆ. ನನ್ನ ಹೃದಯದ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಹೃದಯದ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು.
ನನ್ನ ಬಾಳ ಚಂದ್ರಮ ನೀನೆ, ನಿನ್ನ ಬಾಳಿನ ಜ್ಯೋತಿಯು ನಾನು.
ಆ
ನನ್ನ ಬಾಳ ಚಂದ್ರಮ ನೀನೆ, ನಿನ್ನ ಬಾಳಿನ ಜ್ಯೋತಿಯು ನಾನು. ನನ್ನ ಹೃದಯದ ದೇವರು ನೀವು, ನಿನ್ನ ಪೂಜಿಸುವ ಭಕ್ತಳು ನಾನು. ನನ್ನ ಹೃದಯದ ದೇವರು ನೀವು, ನಿನ್ನ ಪೂಜಿಸುವ ಭಕ್ತಳು ನಾನು.
ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಭ್ರಮ ಸಂಭ್ರಮ ಸಂಭ್ರಮ.